ಬಹುಕಾಲ ತಪಗೈದೆ ನಾ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಪದ್ಮ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಓ ಪ್ರಿಯತಮೇ ಬಾ ಪ್ರಿಯತಮೇ,
ಓ ಪ್ರಿಯತಮ ಬಾ ಪ್ರಿಯತಮ,
ಓ ಪ್ರಿಯತಮೇ ಬಾ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಪದ್ಮ, ಕುಣಿವ ಕಾಲ್ಗೆಜ್ಜೆ ಮೆರೆದು ಮರ್ದನದಿ ನಮ್ಮ ಬೆಸಗೆಯಲ್ಲೇ, ಹಗಲು ಇರುಳಾಯ್ತು ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲೇ. ಮೇಘಮಾಲೆಗಳು ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲೇ, ದಕ್ಷ ಸುತ ನಿನ್ನ ಮೆಚ್ಚಿ ಮನಸಾರೆ ಬೆಸದ ಹೃದಯದಲ್ಲೇ. ಓ ಪ್ರಿಯತಮೇ,
ಓ ಪ್ರಿಯತಮ,
ಓ ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಪದ್ಮ, ಕೋಟಿ ನಕ್ಷತ್ರ ಕಾಂತಿ ಹುಸಿಯಾಯ್ತು ನಿನ್ನ ನೋಟದಿಂದ, ದೇವಲೋಕವೇ ಧನ್ಯವಾಯ್ತು ನಿನ್ನ ಪಾದ ಸ್ಪರ್ಶದಿಂದ. ದೇವಗಂಧರ್ವ ಗಾನ ಗಂಗೆಯಳು ನನ್ನ ನಿನ್ನ ಮಿಲನ, ಪ್ರೇಮ ದೇವತೆ ನಿಸರ್ಗ ಮುಡಿಲಲ್ಲಿ ನಮ್ಮ ಪ್ರೇಮಗಾನ. ಓ ಪ್ರಿಯತಮೇ,
ಪ್ರಿಯತಮ.
ಓ ಪ್ರಿಯತಮೇ, ನಿನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಆಯತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀರತ್ನಗಳನ್ನು ಸೃಷ್ಟಿ ಮಾಡಿದನು.
ಆಹಾ,
ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಗಳಂತಹ ನಿನ್ನಂತಹ ಬಹು ಸುಂದರಿಯರನ್ನು ಆ ಜಗದೀಶ್ವರನ ಹೊರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ನನ್ನ ಗಂಧರ್ವ ರಾಣಿ?
ಆತ್ಮದೇವ, ಗಂಧರ್ವರಲ್ಲಿ ರೂಪದಲ್ಲಿ ಹೆಸರಾದಂಥವರು ನೀವು. ಆ ಕೋಗಿಲೆ ಶಬ್ದ ಮಾಡಿ ಬ್ರಹ್ಮನ ಒಂದು ಸುಂದರವಾದ ಶರೀರವನ್ನು ನಿರ್ಮಿಸಿರುವಂತೆ ಸದಾಕಾಲ ಕಾಂತಿಯುತವಾಗಿ ಕಾಣುವುದು. ಅದು ಅಲ್ಲದೆ ದಕ್ಷತರೆಯಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಆ ಚಂದ್ರಮನು ಇನ್ನುಳಿದ ಸಹೋದರಿಯನ್ನು ಬಿಟ್ಟು ರೋಹಿಣಿಯ ಮೇಲೆ ಒಬ್ಬಳೇ ಪ್ರೀತಿ ತೋರಿಸುವಂತೆ ಕಾಣುತ್ತಿದೆಯಲ್ಲ.
ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ. ಚಂದ್ರಲೋಕದಲ್ಲಿ ಪದ್ಮ ಸತಿಯರ ಪ್ರೇಮವನ್ನು ಕೊಲೆ ಮಾಡುವ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಚಂದ್ರಲೋಕದ ಅಮರಭೂಮಿಯಲ್ಲಿ ಹರಿದಾಡುತ್ತಿರುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ.
ಆ ದುಷ್ಕಲವನ್ನು ನಾನು ಯೋಚಿಸುತ್ತಿಲ್ಲ. ಪತಿಯ ಪ್ರೇಮವಿಲ್ಲದ ಮಾನವನಿಗೆ ಜಗತ್ತಿನಲ್ಲಿ ಬೆಲೆಯಿಲ್ಲ.
ಅವರ ಮನೆಯಲ್ಲಿ ವಾಸಿಸುವ ಮಾನಿನ್ಯರಿಗೂ ಅವರ ಬಾಳು ಹಗಲು ವಾಸಕ್ಕೆ ಸಿಲುಕಿದಂಥ ಉಲ್ಕದಂತೆಯೂ ಸೂರ್ಯನ ರಶ್ಮಿಗೆ ಸಿಲುಕಿದಂಥ ತಪೋರೆಯಂತೆಯೂ ಅವರ ಬಾಳು ಆಗಿರುವುದು. ಅವರ ಶೃಂಗಾರ ವಿಲಾಸವು ದೇವರಿಲ್ಲದ ಗುಡಿಯಂತೆ, ಕಮಲವಿಲ್ಲದ ಕೊಳದಂತೆ, ಶಿವಭಕ್ತಿ ಇಲ್ಲದ ಜೀವಿಗಳಂತೆ ನಿರರ್ಥಕವಾಗಿರುವುದು ದೇವ.
ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವ ಪದ್ಮ? ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವಾರ್ಜಿತ ಪುಣ್ಯ ವಿಶೇಷ ವಿಧಿಯಾಗಿರುವುದು.
ಹಾ,
ವರವಾದೆಯೇನೇ ವಧುವಾದೆಯೇನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ.
ಹಾ ಹಾ ಪ್ರಿಯತಮ.
ಪ್ರಿಯತಮೆ ಪದ್ಮ, ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಆದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ, ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಪದ್ಮ, ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಲಿಕೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ, ನಿನ್ನ ನಡೆಯೇ ಬಿನ್ನಾಣದ ಬಿಂಕವೇನೆ.
ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ, ನಿನ್ನ ನಡೆಯೇ ಬಿನ್ನಾಣದ ಬಿಂಕವೇನೆ, ಸಾರಂಗಕ್ಕೆ ಪದ್ಮ ಪ್ರಾಣೇಶ್ವರಿ, ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ.
ಪ್ರಾಣೇಶ್ವರ, ಪ್ರಿಯತಮ,
ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ದೈವ ತಂದ ವರವೋ ಅದು ಪೂಜೆಯ ಫಲವೋ, ದೈವ ತಂದ ವರವೋ ಇದು ಪೂಜೆಯ ಫಲವೋ, ನನ್ನವಳಾದೇ. ಪದ್ಮ ಪ್ರಾಣೇಶ್ವರಿ, ಪ್ರಿಯತಮೆ, ಪ್ರಾಣವಲ್ಲಭೆ, ಮನೋಹರಿ, ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ.
ಪ್ರಾಣೇಶ್ವರ, ಪ್ರಿಯತಮ, ಪ್ರಾಣವಲ್ಲಭ, ಮನೋಹರ, ಆಹಾ,
ವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ಮನಮಂಜರಿ ರಾಜಕುಮಾರಿ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ.
ಆಹಾ, ದೇವ, ಇದಕ್ಕೆಲ್ಲ ರೋಹಿಣಿಯೇ ಕಾರಣ. ಅವಗಳೆಲ್ಲ ರಕ್ತ ಸಂಬಂಧದ ತೊಡಕು. ಅವಳಿಗೇನಾದರೂ ಇದ್ದರೆ ಅವಳು ತಮ್ಮ ಕಷ್ಟವನ್ನು ವಿಚಾರಿಸುತ್ತಿದ್ದಲ್ಲವೇ?
ಹಲ್ಲಗಳೇ ಬೇಡ ರೋಹಿಣಿನ ಪದ್ಮ, ಅವಳಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿ.
ಅದನ್ನು ನಾನು ಬಲ್ಲೆನು ದೇವ. ಪುರುಷರು ಸ್ತ್ರೀಯರನ್ನು ಕಂಡು ಸ್ತ್ರೀಯರನ್ನು ನೋಡಿ ಹಿಗ್ಗುವರು, ಮರುಕ್ಷಣವೇ ಅವರು ಹೃದಯಹೀನರಾಗುವರು. ಸ್ತ್ರೀಯರನ್ನು ನೋಡಿ ತನ್ನನ್ನು ಕಾಮಿಸುಳೆಂಬ ಅವರಲ್ಲಿ ಮೂಢನಂಬಿಕೆ ಉಂಟು. ಅಂತಹ ಸ್ತ್ರೀಯರನ್ನು ಕೈ ಹಿಡಿದ ಅವರ ಬಾಳು ಕಾಡಿನಲ್ಲಿ ಹರಿದಾಡುವ ಮುಳ್ಳು ಕಲ್ಲುಗಳ ಮೇಲೆ ಭಯಂಕರವಾದ ಕ್ರೂರ ಮೃಗಗಳು ಶಬ್ದವನ್ನು ಕೇಳಿ ಅಲೆದಾಡುತ್ತಾ ಜೀವನ ಸಂಸಾರದಲ್ಲಿ ಅಲೆದಾಡುವರಲ್ಲವೇ?
ನಿನ್ನ ಮನಮುರುಕವನ್ನು ಬಿಡುದೇವಿ. ನಮ್ಮೀರುವರ ಪ್ರೇಮ ವಿಲಾಸದಲ್ಲಿ ವೃಥ ಮನಸ್ಸಿಗೆ ಬೇಸರವನ್ನು ತಂದುಕೊಳ್ಳಬೇಡ. ಅಲ್ಲಿ ನೋಡು, ಬೇಸಿಗೆ ಬಿಸಿಲಿನ ಜ್ವಾಲೆಯು ದಗದಗನೆ ಉರಿಯುತ್ತಿದ್ದರು ಆ ವನಮಧ್ಯದಲ್ಲಿ ರಾಜಹಂಸಗಳು ಹೇಗೆ ನೆಲಾಡುತ್ತಿರುವವು.
ಅಲ್ಲವೇ ಸ್ವಾಮಿ?
ಅಂತೆಯೇ ನಾವೀರ್ವರು ಈ ವನಮಧ್ಯದಲ್ಲಿ ವಿವರಿಸೋಣ ಬಾ.
ಪ್ರಿಯತಮ, ನಿಮ್ಮ ಇಚ್ಛೆಯಂತೆ ಆಗಲು ಪ್ರಾಣೇಶ್ವರ.
ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವಾನಿ ತೋರೆ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವಾನಿ ಸೇರೆ. ವರವಾದೆ ನಾ ನಿನಗೆ, ವಧುವಾದೆ ನೀ ನನಗೆ, ವಧುವಾದೆ ನೀ ನನಗೆ, ವರನಾದೆ ನಾ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವಾನಿ ಸೇರೆ.
ಹರವೀತಕ್ಕೆ ಸಿಂಗಾರವೀತಕ್ಕೆ ನಲ್ಲ ನೀನಿರಲು, ನಲ್ಲ ನೀನಿರಲು.
ಆಹಾ
ಬಂಗಾರವೀತಕ್ಕೆ ಸಿಂಗಾರವೀತಕ್ಕೆ ನಲ್ಲ ನೀನಿರಲು, ನಲ್ಲ ನೀನಿರಲು.
ಆಹಾ,
ನೀ ಹಾಡೋ ಮಾತಿನಲ್ಲಿ ಎಂತ ಸುಖವಿದೆ, ನೀ ಹಾಡೋ ಮಾತಿನಲ್ಲಿ ಎಂತ ಸುಖವಿದೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ.
ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರ, ಎನ್ಮನವಾನಿ ಸೇರ, ಒಲಿದು ನೀ.
ಕಣ್ಣಲ್ಲಿ
ಕಣ್ಣಲ್ಲಿ.
ಕಣ್ಣಲ್ಲಿ ಪ್ರೇಮದ ಕವಿತೆಯು ಬರೆದು ನನ್ನ ಮನಸೆಳೆದೆ, ನನ್ನ ಒಲವಿಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕವಿತೆಯು ಬರೆದು ನನ್ನ ಮನಸೆಳೆದೆ, ನನ್ನ ಒಲವಿಗೆ ಜೊತೆಯಾದೆ. ಯಾಡೋ ಮಾತಿನಲ್ಲಿ ಆಯಂತ ಸುಖವಿದೆಯೋ, ನೀ ಆಡು ಮಾತಿನಲ್ಲಿ ಆಯಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ, ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದು ನೀ ಬಾರೆ, ಎನ್ಮನವಾನಿ ಸೇರೆ, ಒಲಿದು ನೀ ಬಾರೆ, ಎನ್ಮನವ ನೀ ಸೇರೆ.